ಸಾಗುವಳಿ ಚೀಟಿ ಕೊಡುವಲ್ಲಿ ಭ್ರಷ್ಟಾಚಾರ ನಡೆಸುತ್ತಿರುವ ಶಾಸಕರಿಗೆ ಧಿಕ್ಕಾರ.
ನಮಸ್ಕಾರ ವೀಕ್ಷಕರೇ, ಶಾಸಕರ ಭ್ರಷ್ಟಾಚಾರ, ಭೂ ಹಗರಣಗಳ ವಿರುದ್ಧ ಪ್ರಶ್ನಿಸಿ ಹೋರಾಟ ಮಾಡುವ ದಲಿತರು, ಸಂಘ ಸಂಸ್ಥೆಗಳ ಮುಖಂಡರು, ಬ್ಲಾಕ್ ಮೇಲರುಗಳು, ಜನಸಾಮಾನ್ಯರ ಸಮಸ್ಯೆಗಳ ಬಗ್ಗೆ ಸುದ್ದಿ ಮಾಡುವವರು ಫೋರ್ ಟ್ವೆಂಟಿ ಪತ್ರಕರ್ತರು ಎಂದು ವಿಷಕಾರುತ್ತಿರುವ ಶಾಸಕರೇ, ನಿಮಗೆ ಜನ ತಕ್ಕ ಪಾಠ ಕಲಿಸುವ ಸಮಯ ಸಮೀಪವಾಗಿದೆ ಎಂದು ಸಿಪಿಎಂ ಮುಖಂಡ ಎಂಪಿ ಮುನಿವೆಂಕಟಪ್ಪ ಶಾಸಕ ಸುಬ್ಬಾರೆಡ್ಡಿಯ ಅವಹೇಳನಕಾರಿ ಹೇಳಿಕೆಯನ್ನ ಖಂಡಿಸಿದ್ದಾರೆ.
ಮುಂದಿನ ನಿಲುವಿನಲ್ಲಿ ದೊಡ್ಡ ಮಟ್ಟದ ಹೋರಾಟಗಳನ್ನ ನಾವು ರೂಪಿಸ್ತೇವೆ. ಜನರನ್ನ ಒಟ್ಟುಗೂಡಿಸಿ ನಿಮ್ಮ ಆಡಳಿತ ಯಂತ್ರಾಂಗ ಏನಿದೆ, ಭ್ರಷ್ಟಾಚಾರ ನಿಲ್ಲಬೇಕು, ನಿಮ್ಮ ದೌರ್ಜನ್ಯ ನಿಲ್ಲಬೇಕು.
ಬಾಗೇಪಲ್ಲಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ಮುಂಭಾಗದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘ ಹಾಗೂ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘದ ವತಿಯಿಂದ ಆಯೋಜಿಸಿದ್ದ ಹಾಗೂ ಅನಿರ್ದಿಷ್ಟಾವಧಿ ಧರಣಿಯ ಪ್ರಚಾರ ಆಂದೋಲನಾ ಕಾರ್ಯಕ್ರಮಕ್ಕೆ ವಿವಿಧ ಮುಖಂಡರು ಚಾಲನೆಯನ್ನ ನೀಡಿದರು. ಸಿಪಿಎಂ ಮುಖಂಡ ಎಂಪಿ ಮುನಿವೆಂಕಟಪ್ಪ ಮಾತನಾಡಿ, ಫಾರಂನ ಐವತ್ತು, ಐವತ್ಮೂರು, ಐವತ್ತೇಳರಲ್ಲಿ ಅರ್ಜಿ ಸಲ್ಲಿಸಿರುವ ರೈತರು ಸಾಗುವಳಿ ಚೀಟಿಗಾಗಿ ಪರದಾಡುತ್ತಿದ್ದಾರೆ. ಜಮೀನುಗಳ ದುರಸ್ತಿಗೆ ಅರ್ಜಿ ಸಲ್ಲಿಸಿದರೆ ಒಂದರಿಂದ ಎರಡು ಲಕ್ಷ ರು ಲಂಚ ಕೇಳುತ್ತಿದ್ದಾರೆ. ಕ್ಷೇತ್ರದಲ್ಲಿ ಶಾಸಕರಿಗೆ ವಿರೋಧ ಇಲ್ಲ ಎಂದು ಪಾತಪಾಳ್ಯ ಗ್ರಾಮದಲ್ಲಿ ನಡೆದ ಸರ್ಕಾರಿ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಹೋರಾಟಗಾರರನ್ನು, ದಲಿತರನ್ನು ಬ್ಲಾಕ್ಮೇಲರ್ಗಳು ಎನ್ನುತ್ತೀರಾ? ಸಮಾಜವನ್ನ ತಿದ್ದುವ ಕೆಲಸ ಮಾಡುತ್ತಿರುವ ಪತ್ರಕರ್ತರನ್ನ ಫೋರ್ ಟ್ವೆಂಟಿಗಳು ಎಂದು ಹೇಳಿ ಭಾಷಣ ಮಾಡುತ್ತೀರಾ? ನಿಮ್ಮ ತಪ್ಪುಗಳನ್ನ ಎತ್ತಿ ಹಿಡಿಯುವವರನ್ನ ಗುರಿ ಮಾಡುವ ಕೆಲಸ ಮಾಡುವುದನ್ನು ಬಿಟ್ಟು ಜನರ ಕೆಲಸ ಮಾಡಿ, ಕ್ಷೇತ್ರದ ಜನರ ಕೆಲಸ ಮಾಡಿ. ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸುವ ಶಕ್ತಿ ಇಲ್ಲದ ನಿಮ್ಮ ಬಗ್ಗೆ ಜನ ತೀರ್ಮಾನ ತೆಗೆದುಕೊಳ್ಳುವ ಸಮಯ ಈಗ ಹತ್ತಿರ ಬಂದಿದೆ. ಅಲ್ಲಿಯವರೆಗಾದರೂ ಒಳ್ಳೆಯ ಕೆಲಸಗಳು ಮಾಡಿ ಎಂದು ಶಾಸಕರ ಹೇಳಿಕೆಗೆ ತಿರುಗೇಟು ನೀಡಿದರು.
ಇತ್ತೀಚೆಗೆ ನಾವು ನೋಡ್ತಾ ಇದೀವಿ, ಇವತ್ತು ಫಾರಂ ನಂಬರ್ ಐವತ್ತು, ಐವತ್ಮೂರು, ಐವತ್ತೇಳು ಹಾಕಿರ್ತಕ್ಕಂಥ ರೈತರು ಪರದಾಡ್ತಾ ಇದ್ದಾರೆ. ಪಿ ಒನ್ ಪಿ ಟು ಇರ್ತಕ್ಕಂಥ ರೈತರು ಅವರ ಪಾಣಿಗಳಲ್ಲಿ ಇವತ್ತು ಎಲ್ಲ ಒಟ್ಟುಗೂಡಿಸಿದ್ದಾರೆ. ಅವ್ರು ದುರಸ್ತಿ ಆಗ್ತಾ ಇಲ್ಲ. ದುರಸ್ತಿ ಕೇಳಿದ್ರೆ ಎರಡು ಲಕ್ಷ ಒಂದ್ ಎಕರೆ ಕೇಳ್ತಾ ಇದ್ದಾರೆ. ಸಾಗುವಳಿ ಚೀಟಿ ಬೇಕು ಅಂತ ಹೇಳಿದ್ರೆ ಒಂದು ಲಕ್ಷ ಕೇಳ್ತಾರೆ ಒಂದ್ ಎಕರೆಗೆ. ಯಾರು ತಂದು ಕೊಡ್ಬೇಕು, ಏನ್ ಮಾಡ್ಬೇಕು ಅಂತಕ್ಕಂಥ ಪ್ರಶ್ನೆ ಇದೆ. ಮಾನ್ಯ ಶಾಸಕರು ಇವತ್ತು ಅವ್ರು ಅಂದ್ಕೊಂಡಿದ್ದಾರೆ ನನಗೆ ಯಾರು ವಿರೋಧ ಇಲ್ಲ ಅಂತ. ವಿರೋಧ ಇಲ್ಲ ಅಂತ ಹೇಳಿ ಇವತ್ತು ಏನ್ ಬೇಕಾದ್ರೂ ಮಾತಾಡ್ತಾ ಇದ್ದಾರೆ, ಏನ್ ಬೇಕಾದ್ರೂ ಹೇಳ್ತಾ ಇದ್ದಾರೆ. ಮೊನ್ನೆ ಪಾತ್ಪಾಳ್ಯದಲ್ಲಿ ಒಂದು ಸಭೆಯಲ್ಲಿ ಮಾತಾಡಿದ್ದಾರೆ. ಹೌದು, ಜನ ನಿನಗೆ ಮೂರು ಬಾರಿ ಆಶೀರ್ವಾದ ಮಾಡಿದ್ದಾರೆ. ಆಶೀರ್ವಾದ ಮಾಡಿರ್ತಕ್ಕಂಥದ್ದು ಜನರ ಸೇವೆ ಮಾಡ್ಬೇಕು ಅಂತ. ಅದನ್ನು ಬಿಟ್ಬಿಟ್ಟು ಯಾರು ಅವರು.
ಇನ್ನು ಸಿಪಿಎಂ ತಾಲೂಕು ಕಾರ್ಯದರ್ಶಿ ಎಂಎನ್ ರಘುರಾಮರೆಡ್ಡಿ ಮಾತನಾಡಿ, ಅನುಭವದಲ್ಲಿರುವ ರೈತರಿಗೆ ದರಖಾಸ್ತು ಸಮಿತಿ ಮೂಲಕ ಜಮೀನು ನೀಡಬೇಕಾಗಿರುವ ದರಖಾಸ್ತು ಸಮಿತಿ ಅಧ್ಯಕ್ಷರಾದ ಶಾಸಕ ಸುಬ್ಬಾರೆಡ್ಡಿ ಭೂದಂಧೆಯಲ್ಲಿ ತೊಡಗಿಸಿಕೊಂಡು ಹಿಂಬದಿಯಿಂದ ರೈತರಿಗೆ ಕಿರುಕುಳ ಕೊಟ್ಟು ಬೆದರಿಕೆ ಹಾಕಿ ರೈತರಿಂದ ಅಕ್ರಮವಾಗಿ ಜಮೀನುಗಳನ್ನು ವಶಪಡಿಸಿಕೊಂಡು ಕ್ಷೇತ್ರದ ರೈತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ಮತ್ತೊಂದು ಕಡೆ ಗುಡಿಬಂಡೆ ತಾಲೂಕಿನ ಸೋಮಲಾಪುರ ಗ್ರಾಮದಲ್ಲಿ ಎಸ್ಸಿ ಎಸ್ಟಿ ಜನಾಂಗದವರು ಉಳುಮೆ ಮಾಡಿಕೊಳ್ಳುತ್ತಿರುವ ಜಮೀನಿನ ಹಂಚಿಕೆ ಬಗ್ಗೆ ಖುದ್ದು ಶಾಸಕರೇ ವಿಧಾನಸೌಧದ ಅಧಿವೇಶನದಲ್ಲಿ ಚರ್ಚೆ ಮಾಡಿರುತ್ತಾರೆ. ಅದೇ ಜಮೀನನ್ನ ಶಾಸಕರು ವ್ಯವಸ್ಥಿತವಾಗಿ ಬುಧವಾರ ಸಂಬಂಧಿಕರ ಹೆಸರಿಗೆ ನೋಂದಣಿ ಮಾಡಿಸಿಕೊಂಡಿರುವುದು ಯಾವ ನ್ಯಾಯ ಎಂಬುದನ್ನ ಸಿಪಿಎಂ ಪಕ್ಷ ಪ್ರಶ್ನೆ ಮಾಡ್ತಿದೆ. ಕ್ಷೇತ್ರದ ಬಡಜನರ ಭೂಮಿ, ನಿವೇಶನ, ಮನೆ ಸಮಸ್ಯೆಗಳ ಪರಿಹಾರಕ್ಕಾಗಿ ಫೆಬ್ರವರಿ ಹತ್ತರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಬಳಿ ವಿಧಾನಸೌಧ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ರೈತರು, ಕೂಲಿ ಕಾರ್ಮಿಕರು ಸಹಕರಿಸಬೇಕಾಗಿದೆ ಎಂದರು.
ಮತ್ತು ಕೃಷಿ ಕೂಲಿ ಕಾರ್ಮಿಕರಲ್ಲಿ ಮನವಿ ಮಾಡುವುದೇನೆಂದ್ರೆ, ಈ ಒಂದು ದರಖಾಸ್ತು ಕಮಿಟಿ ಏನಿದೆ, ಸುಮಾರು ಎರಡು ಮೂರು ವರ್ಷಗಳಿಂದ ಸಭೆ ಕರೆಯದೇನೆ, ಯಾವುದೇ ಜಮೀನನ್ನ ಆ, ಅವರಿಗೆ ಮಂಜೂರು ಮಾಡದೇನೆ, ಇದರ ಹಿಂದೆ ಇರುವಂತಹ ಉದ್ದೇಶ ಇಷ್ಟೇ. ಯಾರು ಅದನ್ನ ಅನುಭವದಲ್ಲಿದ್ದಾರೆ ಅವ್ರಿಗೆ ಮಂಜೂರು ಮಾಡಿದ್ರೆ ಅವ್ರಿಗೆ ಹಕ್ಕು ಬರುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಪೂರ್ವ ಯೋಜಿತವಾಗಿ ಅದನ್ನ ತಡೆದಿರುವಂತದ್ದು. ಅದರ ಭಾಗವಾಗಿ ನಿನ್ನೆ ಲಿಟಿಗೇಷನ್ ಇರುವಂತದನ್ನ ಮಾತಾಡಿರುವಂತಹ, ವಿಧಾನಸೌಧದಲ್ಲಿ ಮಾತಾಡಿರುವಂತಹ ಶಾಸಕರು ಅಂತ ಜಮೀನನ್ನ ಇವರು ಯಾವ ತರ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರು ಅನ್ನೋದನ್ನ ಪ್ರಶ್ನೆ ಆಗಿದೆ. ಇದರ ಒಂದು ಉದ್ದೇಶ ಏನಂದ್ರೆ, ಪ್ರತಿಯೊಬ್ಬ ರೈತರಿಗೂ ಎಲ್ರಿಗೂ ಕೂಡ ಇಂಥ ಕಿರುಕುಳವನ್ನ ಹಿಂಬದಿಯಿಂದ ಇವರೇ ಸೃಷ್ಟಿ ಮಾಡಿ ಅವರಿಗೆ ಒಂದು ಒಂದಷ್ಟು ಹಣವನ್ನ ಈ ದಲ್ಲಾಳಿಗಳ ಮುಖಾಂತರ ಅವ್ರಿಗೆ ಸೇರ್ಪಡೆ ಮಾಡಿ ಆ ಭೂಮಿಯನ್ನ ಇವರೇ ವಶಪಡಿಸಿಕೊಳ್ಳುವಂತ ಒಂದು ಹುನ್ನಾರದ ಭಾಗ ಅಂತ ಹೇಳ್ಬಿಟ್ಟು ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘ ಮತ್ತು ಕರ್ನಾಟಕ ರೈತ ರೈತ ಸಂಘ ಇದನ್ನ ನೇರವಾಗಿ ಖಂಡನೆ ಮಾಡ್ತಾ ಇದೆ. ಮತ್ತು ಇಂಥ ಹಲವಾರು ಘಟನೆಗಳು ಕೂಡ ನಮ್ಮ ತಾಲೂಕಿನಲ್ಲಿ ಅವರ ಹಿಂಬಾಲಕರು ಮತ್ತು ಅವರ ಸಂಬಂಧಿಕರು ಇದೇ ಭೂದಂಧೆಯಲ್ಲಿ ತೊಡಗಿರುವುದು ಸಾಬೀತಾಗ್ತಾ ಇದೆ ಬಂಧುಗಳೇ.
ಇನ್ನು ಈ ಸಂದರ್ಭದಲ್ಲಿ ಸಿಪಿಎಂ ಮುಖಂಡರಾದ ಚೆನ್ನರಾಯಪ್ಪ, ಜಿಟಿ ಮುನಿಸ್ವಾಮಿ, ಸೋಮಶೇಖರ್, ವಾಲ್ಮೀಕಿ ಅಶ್ವಥಪ್ಪ, ರಾಮಲಿಂಗಪ್ಪ, ಜಿ ಕೃಷ್ಣಪ್ಪ, ಬೆಳ್ಳೂರು ನಾಗರಾಜು, ಮುನಿಯಪ್ಪ, ರಫೀಕ್, ಜಿ ಮುಸ್ತಫಾ ಮತ್ತಿತರರು ಇದ್ದರು. P Manjunatha Reddy, news twenty one Kannada, Bagepalli. ಹೆಚ್ಚಿನ ಮಾಹಿತಿಗಾಗಿ news twenty one Kannada channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡಿ. ಧನ್ಯವಾದಗಳು.